ನೀವೇನಾದ್ರೂ ನಮಗೆ ಹತ್ತು ಲಕ್ಷ ಕೊಟ್ಟರೆ ನಾವು ನಿಮಗೆ ಇಪ್ಪತ್ತು ಲಕ್ಷ ರಿಟರ್ನ್ ಆಗಿ ಕೊಡ್ತೀವಿ. ಅದು ಹೇಗೆ ಅಂತ ನಿಮಗೆ ಗೊತ್ತಾಗಬೇಕಾ? ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ. ನಿಮ್ಮ ಹತ್ರ ಮೂರು ಲಕ್ಷ ಇದ್ರೆ ಸಾಕು, ಊರ್ ಪಕ್ಕದಲ್ಲಿರೋ ಹತ್ತು ಲಕ್ಷದ ಬೆಲೆ ಬಾಳುವ ಸೈಟು ನಿಮಗೆ ಸಿಗ್ತಾ ಇದೆ. ಈ ಆಫರ್ನ ನೀವು ಮಿಸ್ ಮಾಡ್ಕೊಳ್ದಲೆ ಬೇಗ ತಗೊಳ್ಳಿ. ಕೋಲಾರ, ಕೆ ಜಿ ಎಫ್, ಬಂಗಾರಪೇಟೆ, ಹೊಸಕೋಟೆ, ಮುಳಬಾಗ್ಲು, ಬೆಂಗಳೂರು ಈ ಎಲ್ಲಾ ಜಾಗಗಳ ಮಧ್ಯೆನೇ ನಮ್ಮ ಲೇಔಟ್ ಇದೆ. ನಮ್ಮ ಲೇಔಟಲ್ಲಿ ತರ್ಟಿ ಫಾರ್ಟಿ ಆಗಿರ್ಬೋದು, ಫಾರ್ಟಿ ಸಿಕ್ಸ್ಟಿ ಆಗಿರ್ಬೋದು, ಕಾರ್ನರ್ ಸೈಟ್ ಆಗಿರ್ಬೋದು ಅಥವಾ ಕಮರ್ಷಿಯಲ್ ಸೈಟ್ ಕೂಡ ಆಗಿರ್ಬೋದು, ಎಲ್ಲ ಡೈಮೆನ್ಷನಲ್ ಸೈಟ್ ಕೂಡ ಅವೈಲೇಬಲ್ ಇದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸೈಟ್ ತಗೊಳ್ಬೇಕು ಅಂತ ಇದ್ದಾರೋ ಅವ್ರಿಗೆಲ್ರಿಗೂ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ. K G E D Villa Developers ಕಡೆಯಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಬೂದಿಕೋಟೆಯಲ್ಲಿರುವಂತಹ ನಮ್ಮ ಹೊಸ ಲೇಔಟಲ್ಲಿ ಇದ್ದೀನಿ. ಈ ಒಂದು ಲೇಔಟು ಟೋಟಲ್ ಆಗಿ ಇಪ್ಪತ್ತೇಳು ಎಕರೆಯಲ್ಲಿ ಮಾಡಿರುವಂಥದ್ದು. ಈ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ನೋಡಿ. ಇನ್ನು ನಮ್ಮ ಲೇಔಟಿನ ಪ್ಲಸ್ ಪಾಯಿಂಟ್ ಅಂತ ನೋಡೋದಾದರೆ ಬಂಗಾರಪೇಟೆ ಕೆ ಜಿ ಎಫ್ ನಮ್ಮ ಲೇಔಟಿಗೆ ತುಂಬ ನಿಯರಲ್ಲಿದೆ. ಹಾಗೆ ಬೆಂಗಳೂರಿಂದ ಒನ್ ಅವರ್ ಡ್ರೈವ್ ಮಾಡ್ಕೊಂಬಂದರೆ ನಮ್ಮ ಒಂದು ಲೇಔಟ್ ಸಿಗುತ್ತೆ. ನೀವೇನು ಈ ಸುತ್ತಮುತ್ತ ಜಾಗ ನೋಡ್ತಾ ಇದ್ದೀರಾ, ಇದು ಕೂಡ ಇಂಡಸ್ಟ್ರಿಯಲ್ ಏರಿಯಾಗೆ ಅಪ್ರೂವ್ ಕೂಡ ಆಗಿದೆ. ಸೊ ನೀವೇನಾದರೂ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ಯೂಚರಲ್ಲಿ ಒಂದು ಒಳ್ಳೆ ಬೆನಿಫಿಟ್ ಆಗಿ ಸಿಗುತ್ತೆ. ಇನ್ನು ನಮ್ಮ ಲೇಔಟಿನ ಅಮ್ಯುನಿಟೀಸ್ ಅಂತ ಅಂದರೆ ನಾವು ತುಂಬ ಲಕ್ಸುರಿ ಆಗಿ ಒಂದು ಅಮ್ಯುನಿಟೀಸ್ ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ. Twenty four bar seven water supply ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಹಾಗೆ ಒಂದು ಸಿ ಸಿ ರೋಡ್ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಕೂಡ ಇದೆ. ಇನ್ನು ನೀವು ಸುತ್ತ ನೋಡ್ತಿರ್ಬಹುದು, ಸುತ್ತ ನಮ್ಮ ಲೇಔಟಿನ ಸುತ್ತಮುತ್ತನೂ ಕೂಡ ಕಾಂಪೌಂಡ್ ಕೂಡ ಹಾಕಿದ್ದೀವಿ. ಇನ್ನು ಸಿ ಸಿ ಟಿ ವಿ ಕೂಡ ಇದೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ವಾಚ್ಮ್ಯಾನ್ ಕೂಡ ಈ ಒಂದು ಲೇಔಟಲ್ಲಿ ಕೂಡ ಇರ್ತಾರೆ. ಇನ್ನು ನೀವು ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಏನೆಲ್ಲ ಅಮ್ಯುನಿಟೀಸ್ ಬೇಕೋ ಆ ಎಲ್ಲ ಅಮ್ಯುನಿಟೀಸ್ ಕೂಡ ಇದೆ. ಇನ್ನು ನಮ್ಮ ಲೇಔಟಿನ ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ಇಲ್ಲಿಂದ ಜಸ್ಟ್ ಬಂಗಾರಪೇಟೆ ಫೈವ್ ಮಿನಿಟ್ಸ್ ಆಗುತ್ತೆ, K G F ten minutes ಆಗುತ್ತೆ, ಹೊಸಕೋಟೆ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ. ಇನ್ನು ಬೆಂಗಳೂರಿಂದ just fifty five minutes drive ಮಾಡ್ಕೊಂಬಂದ್ರೆ ನಮ್ಮ ಒಂದು ಲೇಔಟ್ ಸಿಗುತ್ತೆ. ಇನ್ನು ಈ ಎಲ್ಲ ಜಾಗಗಳ ಮಧ್ಯದಲ್ಲಿರುವಂಥದ್ದೇ ಈ ಒಂದು ನಮ್ಮ ಲೇಔಟು. ಸೊ ನೀವೇನಾದ್ರೂ ನಮ್ಮ ಲೇಔಟ್ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ರೆ ನೀವೇನಾದ್ರೂ ಬಂಗಾರಪೇಟೆಯಿಂದ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಮ್ಮ ಲೇಔಟಿಗೆ ಬರಬಹುದು. ನಮ್ಮ ಲೇಔಟು ಟೋಟಲ್ ಆಗಿ ಇಪ್ಪತ್ತೇಳು ಎಕರೆಯಲ್ಲಿ ನಾನೂರು ಸೈಟ್ಗಳನ್ನ ಮಾಡಲಾಗಿದೆ. ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಎಲ್ಲ ಡೈಮೆನ್ಷನಲ್ಲೂ ಕೂಡ ಸೈಟ್ ಅವೈಲೇಬಲ್ ಇದೆ. ಜೊತೆಗೆ ಕಾರ್ನರ್ ಸೈಟ್ ಆಗಿರ್ಬೋದು, ಕಮರ್ಷಿಯಲ್ ಸೈಟ್ ಕೂಡ ಅವೈಲೇಬಲ್ ಇದೆ. ಇನ್ನು ಪ್ರೈಸ್ನ ನೋಡೋದಾದ್ರೆ ತರ್ಟಿ ಫಾರ್ಟಿ ಸೈಟಿಗೆ ನಾವು ಹತ್ತು ಲಕ್ಷಕ್ಕೆ ಕೊಡ್ತಾ ಇದ್ದೀವಿ. ಎಪ್ಪತ್ತು ಪರ್ಸೆಂಟ್ವರೆಗೂ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತಾ ಇದ್ದೀವಿ. ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ನಮ್ಮ ಒಂದು ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಒಂದು ಇನ್ವೆಸ್ಟ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಮೊದಲೇದಾಗಿ ನಾವು ಈ ಇಲ್ಲೇ ಯಾಕೆ ನಾವು ಮನೆ ಕಟ್ಕೋಬೇಕು ಅಂತ ಅಂದರೆ ನಮ್ಮ ಒಂದು ಲೇಔಟು ವಿಲೇಜ್ಗೆ ಅಟ್ಯಾಚ್ ಆಗಿರುವಂತಹ ಲೇಔಟ್ ಆಗಿದೆ. ನಮ್ಮ ಲೇಔಟಿನ ಸುತ್ತಮುತ್ತ ನೀವು ನೋಡ್ತಿರಬಹುದು, ಆಲ್ರೆಡಿ ಮನೆಗಳು ಕನ್ಸ್ಟ್ರಕ್ಷನ್ ಕೂಡ ಆಗಿದೆ. ಸೊ ನೀವೇನಾದರೂ ನಮ್ಮ ಲೇಔಟಲ್ಲಿ ನೀವು ಸೈಟ್ನ ತಗೊಂಡ್ರೆ ಮನೆ ಕಟ್ಕೊಂಡು ಆರಾಮಾಗಿ ವಾಸ ಕೂಡ ಮಾಡಬಹುದು. ಇನ್ನು ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ಬರೋದಾದರೆ ನಮ್ಮ ಒಂದು ಲೇಔಟು ಇಂಡಸ್ಟ್ರಿಯಲ್ ಏರಿಯಾ ಆಗ್ತಿರೋದ್ರಿಂದ ಫ್ಯೂಚರಲ್ಲಿ ತುಂಬ ಡಿಮ್ಯಾಂಡ್ ಕೂಡ ಆಗಿರುತ್ತೆ. ಹೊ ಈಗ ಆಲ್ರೆಡಿ ಹೊಸೂರ್ತಲ್ಲಿ ಏರ್ಪೋರ್ಟ್ಗೆ ನಮ್ಮ ಲೇಔಟು ತುಂಬ ನಿಯರ್ ಇದೆ. ಹಾಗೆ ಬೆಂಗಳೂರಿಗಾಗಿರಬಹುದು, ಮುಳ್ಬಾಗ್ಲಿಗೂ ತುಂಬ ನಿಯರಲ್ಲಿರುವಂತಹ ಈ ಒಂದು ಲೇಔಟ್ ಆಗಿದೆ. ಸೊ ಇದ್ರ ಮಧ್ಯದಲ್ಲಿರುವಂಥದ್ದೇ ನಮ್ಮ ಒಂದು ಈ ಲೇಔಟು.
ನೀವೇನಾದರೂ ಹತ್ತು ಲಕ್ಷ ಕೊಟ್ಟು ತರ್ಟಿ ಫಾರ್ಟಿ ಸೈಟ್ನ ಪರ್ಚೇಸ್ ಮಾಡಿದರೆ ರಿಜಿಸ್ಟ್ರೇಷನ್ ದಿನನೇ ನಾವು ನಿಮಗೆ ಒಂದು ಅಗ್ರಿಮೆಂಟ್ ಮಾಡಿಕೊಡ್ತೀವಿ. ಮೂರು ವರ್ಷ ಆದಮೇಲೆ ನಾವು ನಿಮಗೆ ಇಪ್ಪತ್ತು ಲಕ್ಷ ನಾವೇ ನಿಮಗೆ ಕೊಟ್ಟು ಸೈಟ್ನ ನಾವು ತೊಗೊಳ್ತಾ ಇದ್ದೀವಿ. ಸೊ ನಾವೀಗ already thirty percent appreciation guarantee ಕೂಡ ಕೊಟ್ಟಿದ್ದೀವಿ. ಅದು ತರ್ಟಿ ಪರ್ಸೆಂಟು ಆಗ್ಬೋದು, ಫಿಫ್ಟೀನು ಆಗ್ಬೋದು, ಇಲ್ಲ ಹಂಡ್ರೆಡು ಆಗ್ಬೋದು ಸರ್. ಇನ್ನು ನಮ್ಮ ಲೇಔಟಿನ ಡಾಕ್ಯುಮೆಂಟ್ ವಿಚಾರ ಅಂತ ನೋಡೋದಾದರೆ D T C P approved ಕೂಡ ಆಗಿದೆ. ಈ ಖಾತಾ ಪ್ರಾಪರ್ಟಿ, ಜನರಲ್ ಲ್ಯಾಂಡ್ ಹಾಗೆ ಡಿ ಸಿ ಕನ್ವರ್ಷನಲ್ಲಿ ಆಗಿರುವಂತಹ ಈ ಒಂದು ನಮ್ಮ ಲೇಔಟು. ಸೊ ನೀವೇನಾದರೂ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ನೀವು ಟೋಕನ್ ಅಡ್ವಾನ್ಸ್ನ ಪೇ ಮಾಡಿಬಿಟ್ರೆ ನಾವು ನಿಮಗೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ನ ನಾವು ನಿಮಗೆ ಕೊಡ್ತೀವಿ. ನಿಮಗೆ ಗೊತ್ತಿರುವಂತಹ ಲಾಯರ್ಗೆ ಕೊಟ್ಟು ವೆರಿಫಿಕೇಷನ್ ಮಾಡಿ ಮುಂದಿನ ಪ್ರೊಸೀಜರ್ ಕೂಡ ನೀವು ಮಾಡಬಹುದು. ನಮ್ಮ ಲೇಔಟಲ್ಲಿ ನೀವೇನಾದ್ರು ಸೈಟ್ನ ಪರ್ಚೇಸ್ ಮಾಡಬೇಕು ಅಥವಾ ನೋಡಬೇಕು ಅಂತ ಏನಾದರೂ ಅನ್ಸಿದ್ರೆ ನೀವು ಡೈರೆಕ್ಟಾಗಿ ಕೂಡ ಬರಬಹುದು. ಬಂಗಾರಪೇಟೆಯಿಂದ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವ್ ಆಗುತ್ತೆ. ಇಲ್ಲ ನೀವು ಬೆಂಗಳೂರಿಂದ ಫ್ಯಾಮಿಲಿ ಜೊತೆ ಬರ್ತಾ ಇದ್ದೀರಾ ಅಂತ ಅಂದರೆ ನಮ್ಮ ಕಡೆಯಿಂದ ನಿಮಗೆ ಫ್ರೀ ಆಗಿ ಕ್ಯಾಬ್ ಫೆಸಿಲಿಟೀಸ್ ಕೂಡ ಕೊಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗೋಸ್ಕರ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸಿರುವಂತಹ ನಂಬರ್ಗೆ ಕರೆ ಮಾಡಿ.